ರೀ, ಇದು ಸಾರು ಮಾಡೀವ್ನಿ. ಅನ್ನದೇ ಇಲ್ಲಾಂದ್ರೆ ಇನ್ನೊಸಿ ಮಾಡೋನು. ಬಿಸಿ ಅಕ್ಕಿ ಹಾಕ್ಬಿಟ್ಟು ಹೋಗೋಣ.
ಏ ಬೇಡ ಬೇಡಕತ್ ಹೋಗು, ಸಾಕು ಕಣ. ಬಂದ್ಬಿಡು, ಉಳ್ಗಿಳ್ಕ ಬೇಡ.
ಅಯ್ಯೋ, ಅಲ್ಲೇನು ಮಾಡಕ್ ಉಳ್ಕೊಳನೆ? ಉಳ್ಕೊಳಕಿಲ್ಲಕ, ಸುಮ್ಕಿರಿ.
ಆಮೇಲೆ ಬಾಗಿ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ನಿಂತ್ಕೊಬಿಟ್ಟು ಹೋಗ್ಬೇಕು, ನೋಡ್ಬೇಕು, ಬರ್ಬೇಕು ಅಷ್ಟೇ ಕಡ್ದು. ಅದು ಬಿಟ್ಬಿಟ್ಟು ನೀನು ಹಂಗೆ ಹಿಂಗೆ ಅನ್ಕೊಂಡು ಹರಿಕತೆ ತಗೊಂಡು ಕೂತ್ಕೊಳಂಗಿಲ್ಲ.
ಅಯ್ಯೋ, ಎಂತ ರಿಕತೆನ್ ತಕೊಳಕಿಲ್ಲ, ಯಾವ್ದನ್ನ ತಕೊಳಕಿಲ್ಲಕ, ಸುಮ್ಕಿರಿ. ಎಂಥದ್ದು ಇಲ್ಲ ಕಣ.
ಅದಕ್ಕೆ ಹೇಳ್ತಿರೋದು ನಿನಗೆ. ಅವ್ರಿಷ್ಟ, ಯಾವಾಗ ಬರ್ಬೇಕು ಅನ್ಸದಾಗ ಬರಲಿ. ಈಗ ಬೇರೆ ಮನೆ ಬೊಗೆಕ್ ಮಾಡಕ್ಕೆ ಹಾಕಿವಿ. ಈಗ ಅವ್ರು ಬಿಡಕ್ಕೂ ಇಲ್ಲ ಇನ್ನು 2-3 ವರ್ಷ ಇಲ್ಲಿದ್ದಾರವ. ಅವರು ಹೆಂಗಾರ ಇರಲಿ, ಆಗ್ಲಿಂದನೂ ಬಂದವ್ರ ಮನೇಲಿ ಮಾತ್ರ ಜಮ್ ಅಂತ ಇರಬೇಕಲ್ಲ ಈ ಸೊಸೆರು.
ಅಯ್ಯೋ, ನಾನು ಏನು ಕೇಳಕ್ಕೆ ಹೋಯ್ಕಿಲ್ಲ ಕಣಪ್ಪ. ಹೋಯ್ತೀನಿ, ನೋಡ್ಕೊತೀನಿ, ಬರ್ತೀನಿ ಅಷ್ಟೇ. ಇನ್ನೇನು ಮುಗೀತು. ಈ ಕಿವಿ ಮೇಲೆ ಬಿದ್ದ ಮೇಲೆ ನನಗೆ ಹೋಗ್ದಂಗೆ ಇರಕ್ಕಾಯ್ತಾ ಇಲ್ಲ, ಅದಕ್ಕೆ ಹೋಯ್ತಾ ಇರೋದು, ಸರಿಯಾ?
ಸರಿ ಸರಿ ಆಯಿತು, ಅಷ್ಟು ಮಾಡು ಮತ್ತೆ. ಇಲ್ಲ, ಇವಳು ಪದ್ಮ ಬರ್ತೀನಿ ಅಂದ?
ಹ್ಞೂ, ಬರ್ತೀನಿ ಅಂದ್ಲಲ್ಲ, ಅದಕ್ಕೆ ಕಾಯ್ತಾವ್ನಿ.
ಸರಿ ಹೋಗು, ಹೋಗ್ಬಿಟ್ಟು ಬಂದ್ಬಿಡಿ, ಒಟ್ಟಿಗೆ ಉಳ್ಕೋಬೇಡಿ.
ಅಯ್ಯೋ, ಅವಳು ಐಕಳು ಆಮೇಲೆ ಗಂಡನ್ಗೆ ಎಲ್ಲರನ್ನು ಬಿಟ್ಬಿಟ್ಟು ಬರ್ತಾಳೆ. ಅವಳು ಬಂದಾಳ, ಈಗ ಉಳ್ಕೊಂಡಾಳ. ಉಳ್ಕೊಳಕಿಲ್ಲಕ, ಸುಮ್ಕಿರಿ. ಏನು ಮಾಡಕ್ಕೆ ಉಳ್ಕೊಳವ? 4 ಗಂಟೆ ಗಂಟೆ ಇದ್ರೂ, 4 ಗಂಟೆ ಮೇಲೆ ಬಸ್ ಕತ್ತಿದ್ರು 5 ಗಂಟೆ ಅದಕ್ಕೆಲ್ಲ ಇಲ್ಲೇ ಇರ್ತೀವಿ.
ಅಷ್ಟು ಕಂಟೇನ್ ಮಾಡೋಕ್ಕೆ ಬಂದ್ಬಿಡಿ ಸುಮ್ಮನೆ. ಏನೇನು ಹೇಳ್ ಕಳ್ಸಿದಾರ ಹಿಂಗೆ ಬಸ್ರಿ ಆಗೋಳೆ ಅಂತ ಯಾರು ಕೊಟ್ಟಾರ ಹೇಳ್ ಕಳ್ಸಿದಾರೆ ಹೇಳಿ ನಿನ್ನ ಮಕ್ಕಳು? ಹೋಗ್ದೆ ಹೋದ್ರು ನಡೆಯೋದು. ನೀನು ಹೇಳಿದ ಮಾತು ಕೇಳಕ್ಕಿಲ್ವಲ್ಲ, ಅದಕ್ಕೋಸ್ಕರ ಹೋಗ್ಬೇಕಾಗದೆ ಅಷ್ಟೇ. ಹೇಳಿದ ಮಾತು ಕೇಳಕ್ಕಿಲ್ವಲ್ಲ ನೀವು. ಇನ್ನೇನು ಹೇಳಿದ ಮಾತು ಕೇಳೋದಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು, ನೀವು ಕೇಳಕ್ಕಿಲ್ವಲ್ಲ.
ಸುಮ್ ಕೂತ್ಕೊಳ್ರಿ, ಇಂದ್ಲೂದ್ನೇ ಎತ್ಕೊಂಡು ಕೂತ್ಕೊಳ್ಳಿವ್ರಿ. ಹೆಂಗೋ ದೇವ್ರದಿಂದ ಹೆಂಗೋ ಒಂದು ಬೆಳಕಾದ್ರೆ ಮನೆ ಯಾರ ಮನೆ ಬೆಳಕಾದದು ಅನ್ಕೊಂಡಿದ್ದೀರಿ ನೀವು? ಯಾರ ಮನೆ ಬೆಳಕಾಗಿರೋದು? ನಮ್ಮ ಮನೆ ತಾನು ಬೆಳಕಾಗೋದು. ಯಾರ ಹೆಸ್ರು ಹೇಳವು? ಅವು ಎಲ್ಲಿದ್ರು ನಮ್ಮ ಹೆಸ್ರನ್ನೇ ಹೇಳ್ತವೆ ಹೊರ್ತು ಇನ್ನು ಯಾರ ಹೆಸ್ರನ್ನೂ ಹೇಳಕ್ಕಿಲ್ಲ. ಯಾವತ್ತಿದ್ರು ಜಯಣ್ಣನ ಮೊಮ್ಮಕ್ಳು ಅಂತಾನೆ ಬರೋದು. ಅವಕ್ಕೆಲ್ಲ ಬುದ್ಧಿ ಇಲ್ಲ ಅಂದ್ರೆ ನಿಮಗೂ ಬುದ್ಧಿ ಇಲ್ವಾ? ಮಾಡಿ. ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು, ಸುಮ್ಮನೆ ಕೂತ್ಕೊಳ್ಳಿ.
ಅವ್ರಿಗೆ ನಮ್ಮ ಅವ್ವ ಬದುಕಿದಾರ ಸತ್ತಿದಾರ ಅಂತ ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದ ಮೇಲೆ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಹೋಗಿ ನೋಡ್ಕೊ ಬರೋಗು, ಬೇಡ ಅನ್ನಕ್ಕಿಲ್ಲ. ಮಕ್ಳ ಮೇಲೆಲ್ಲ ದ್ವೇಷ ಯಾಕೆ ನಮಗೆ? ಇನ್ನೂ ಪ್ರಪಂಚನೇ ನೋಡಿಲ್ಲ ಮಗ, ಅದ್ರ ಮೇಲೆ ಯಾಕೆ ದ್ವೇಷ? ಎಲ್ಲಿದ್ರು ಯಾರ ಹೆಸ್ರು ಹೇಳೋದು ಹೋಗು. ನಮ್ಮ ಹೆಸ್ರು ಹೇಳ್ತಾನೆ ಬೇರೆ ಹೆಸ್ರು ಹೇಳವ? ಅವ್ರು ಎಷ್ಟೇ ಸಾಕಿರ್ತಾನೆ ಅವ್ರ ಹೆಸ್ರು ಹೇಳವ?
ಅದನ್ನೇ ನಾನು ಹೇಳ್ತಿರೋದು, ಸುಮ್ಮನಿರಿ. ಹೋಗಿ ಒಂದು ಹಣ್ಣು ತಗೋತೀನಿ, ಒಂದು 3 ಕೆಜಿ ಸೇಬಿನ ಹಣ್ಣು, ಒಂದು 2 ಕೆಜಿ ದಾಳಿಂಬೆ ಹಣ್ಣು, ಕಿತ್ಲೆ ಗಿತ್ಲೆ ತಗೋತೀನಿ. ಒಟ್ಟಿಗೆ ಒಂದು 2000 ರೂಪಾಯಿ ಹಣ್ಣು ತಗೊಂಡು ಹೋಗ್ತೀನಿ ಕಣ್ರಿ.
ಏಯ್ ಬತ್ತೋಯ್ತವೆ, ಒಂದು 500 ರೂಪಾಯಿ 600 ರೂಪಾಯಿನವ ತಗೊಣ್ಣ, ಇನ್ನು ಬಾಕಿದ ಕೈ ಕೊಟ್ಬಿಟ್ಟು ಬಾ, ತಗೊಂಡು ತಿನ್ನು ಅಂದ್ಬಿಟ್ಟು.
ಸರಿ ಬಿಡಿ, ಹಂಗೆ ಮಾಡ್ತೀನಿ ಮತ್ತೆ.
ಆಮೇಲೆ ಉಳ್ಕೋಬೇಡ, ಆಮೇಲೆ ಹಂಗೆ ಹಿಂಗೆ ಅನ್ನಂಗಿಲ್ಲ, ಹೇಳ್ತೇವ್ನಿ.
ಅಯ್ಯೋ, ಯಾಕೆ ಉಳ್ಕೊಳಕ್ ಹೋಗೋನೇ? ಉಳ್ಕೊಳಕ್ಕಿಲ್ಲಕ, ಸುಮ್ಕಿರಿ. ಉಳ್ಕೊಳಕ್ಕೂಲೆ ಎಂಥದ್ದು ಇಲ್ಲಕ, ನಾ ಬಂದ್ಬಿಡ್ತೀನಿ ಕತೆ. ಅಲ್ಲೇನು ಕೆಲಸ? ಅವಳು ಕರ್ಕ ಹೋಯ್ತೀನಿ ಪದ್ಮನ, ಉಳ್ಕೊಳಕ್ಕದ ಇಕ್ಳು ಬಿಟ್ಟು ಬರ್ತಾಳೆ.
ಹಲೋ.
ಅಣ್ಣ, ನಾನು ಪದ್ಮ, ಅಕ್ಕನ ಬರಕ್ಕೆ ಬಸ್ ಸ್ಟ್ಯಾಂಡ್ ತಕೊಂತೀನಿ.
ಓಹ್, ಅಲ್ಲಿದೆಯವ? ಇಲ್ಲಿ ನೋಡಿ, ನಿಮ್ಮ ಅಕ್ಕ ಇಲ್ಲಿ ಕೂತಾಳೆ ಕಣವ. ಇಲ್ಲಿ ಬಂದಳೆ ನಮ್ಕ ಕಾಯ್ಕೊಂಡು ಕೂತಾಳೆ, ನೀನು ಅಲ್ಲಿದೆಯಾ? ಹ್ಞೂ, ಸರಿ ಸರಿ, ಕಳಿಸ್ತೀನಿ ತಾಡ್ಲ, ಕಳಿಸ್ತೀನಿ ತಾಡು.
ಹ್ಞೂ, ಈ ಬಸ್ ಬರ್ತದೆ, ಕಳ್ಸೋಣ ಬಿಡ್ನೆ.
ಹ್ಞೂ, ಆಯ್ತು ಆಯ್ತು, ಕಳಿಸ್ತೀನಿ ಕಳಿಸ್ತೀನಿ ಇರವ. ಒಳ್ಳೆ ಹೋಗು, ಬಸ್ ಸ್ಟ್ಯಾಂಡ್ ಇದ್ದಾಳಂತೆ.
ಹ್ಞೂ, ಸರಿ ಕಣ್ರಿ, ಆಯ್ತು. ಹ್ಞೂ, ಬರ್ತೀವಿ ಮತ್ತೆ.
ಹ್ಞೂ, ಸರಿ ಸರಿ, ಆಯಿತು. ಕಾಸು ಎತ್ಕೊಂಡ?
ಹ್ಞೂ, 2000 ರೂಪಾಯಿ ಹಾಸ್ಕೆಡಿಲ್ ಮಾಡಿದ್ರಲ್ಲ, ಎತ್ಕೊಂಡಿವ್ನಿ.
ಸಾಕು ಕಣ, ಹೋಗು. ಒಂದು 500 ರೂಪಾಯಿ ಗಂಟು ತಗೊಂಡೋಗು, ಒಂದು 500 ರೂಪಾಯಿ ಕೈ ಕೊಟ್ಬಿಟ್ಪ.
ಸರಿ, ಹೆಂಗೋ ಮಾಡ್ತೀನಿ ನಾನು ಬಿಡಿ.
ಸರಿ ಸರಿ, ಬಂದ್ಬಿಡು.
ಹ್ಞೂ, ಆಯ್ತು. ಅಯ್ಯೋ, ಇನ್ನು ಎಷ್ಟು ದೂರ ಎಸದಕ್ಕ? ಅಲ್ಲೇ ಅಲ್ಲೇ ನೋಡು, ಮಾಮೂಲಿ ಬೂದ್ಗರ ಬಣ್ಣ ಹೊಡ್ದಿ. ಹ್ಞೂ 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 ಅದೇ. ಹ್ಞೂ ಕಣ್ ಬವ್ವ, ಬಾ ಬಾ. ಇದು ಅಲ್ತಾಗ ಬಂದು ಸೇರ್ಕೊಂಡಿರೋದೇನೋ. ಹ್ಞೂ, ಸಂಜೆ ಅಂತ ಸೈಕಲ್ ಮನೆ ಕಣ್ ಬಾ. ಸರಿ ಸರಿ, ನಡಿಯಕ್ಕ. ಮತ್ತೆ ಈಗ ಬಂದ್ರಾ? ಹ್ಞೂ, ಈಗ ಬಂದ. ಚೆನ್ನಾಗಿದ್ಯಾವ? ಹ್ಞೂ, ಚೆನ್ನಾಗಿದ್ದೀನಿ ಅತ್ತೆ. ಚೆನ್ನಾಗಿದ್ಯಾ ಮಗ? ಪದ್ಮಟಿ, ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನಮ್ದೇ ನೀನು ಚೆನ್ನಾಗಿರ್ಬೇಕು. ಹ್ಞೂ, ಹೆಂಗೋ ಸದ್ಯಕ್ಕೆ ನೆನ್ಕೊಂಡಿದ್ಯಲ್ಲ ನಮ್ಮನ್ನ. ಅಯ್ಯೋ, ಅದೇ ಕಂಟಿ, ಯಾಕೆ ಮರ್ತ್ಕೊಳವ? ಮನೆಯವ್ರಿಗೆ ಏನೋ ಹೇಳ್ದಂತ ಸಿಹಿ ಸುದ್ದಿಯಾ? ಹ್ಞೂ, ಎಷ್ಟು ತಿಂಗಳು ಈಗ? 7 ತಿಂಗಳು ಅತ್ತೆ. ಓ, 7 ತಿಂಗಳಾ? ಸರಿ ಸರಿ. ಇದು ಎಲ್ಗೋದ್ರು ಅವ್ವ ಅಪ್ಪ ಇಲ್ಲವ? ಅವ್ವ ಅಪ್ಪನೂ ಹೊಲ್ತಕ್ ಹೋಗಾರೆ. ಉಷಾ ಎಲ್ಗೋದ್ಲು? ಅವಳು ಸಿಟಿ ದೋಸೆ ಕೆಲಸ ತನಕ ಹೋಗೋಳೆ. ಸೂರಚಂದ್ರ ಅವ್ರ ಕೆಲ್ಸಕ್ಕೆ ಹೋಗಾರೆ. ಒಬ್ಳೆ ಇದೆಯೇ ಮತ್ತೆ? ಯಾರು ಇಲ್ಲ ಜೊತೆಲಿ? ಇಲ್ಲ, ಯಾರು ಇಲ್ಲ. ಅಯ್ಯೋ, ಏನಿದ್ರಕ ಮನೆ ಇರಕ್ಕೆ? ಏನಿಲ್ಲ, ನಾನು ಕೆಲ್ಸಕ್ಕೆ ಹೋಯ್ತಾ ಇದ್ದೆ. ಈಗ ಪ್ರೆಗ್ನೆಂಟ್ ಅಲ್ವಾ, 5 ತಿಂಗಳು ಆದ್ಮೇಲೆ ಬಿಡಿಸ್ಬಿಟ್ರು. ಈಗ ಎಲ್ಲೂ ಹೋಯ್ತಾ ಇಲ್ಲ. ಇಲ್ಲಿ ಮನೇಲೆ ಇವನಿ. ಅಲ್ಲ ಕಣವ, ನಿಮ್ಮ ಮನೆಯವರೇ ಕೂಲಿ ಕೊಟ್ಟು ಕೂಲಿ ಮಾಡಿಸ್ತಾರೆ, ಕೂಲಿ ಕೆಲಸ ಮಾಡಿಸ್ತಾರೆ. ಅವರೇ ಕೂಲಿ ಕೊಟ್ಟು ನಿಮ್ಗೆ ಯಾವ ಮನೆ ಬರಂದರು. ಅಯ್ಯೋ, ಇನ್ನೇನು ಕುತ್ಕೊಂಡ್ ತಿನ್ನಕಂದದ. ಸರಿ ಆಯ್ತು, ಸುಮ್ಕಿರು ಪದ್ಮ, ಏನು ಮಾತಾಡಬೇಡ. ಅದೇ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಪದ್ಮಂಟಿ, ನೀವು ಕುತ್ಕೊಳ್ಳಿ. ಏನು ಬೇಡ, ಸುಮ್ಕಿರು, ಏನು ಬೇಡ, ಸುಮ್ಕಿರು ತಕೋ. ಹಣ್ಣುಗಳು, ಸೇಬಿನ ಹಣ್ಣು, ಕಿತ್ಲೆ ಹಣ್ಣು, ಆಮೇಲಿಂದ ದಾಳಿಂಬೆ ಹಣ್ಣು ಎಲ್ಲನೂ ನಿಮ್ಮ ಮಾವ ತಕೊಡ್ತು, ಕೊಟ್ರು ಬಾ ಅಂದ್ಬಿಟ್ಟು ತಕೋವ. ಅದಕ್ಕವ ಯಾಕೆ ಸಪ್ಕದಿ? ಅಲ್ಲ ಕಣತೆ, ನಿಮ್ಮ ಕಷ್ಟ ಏನು ಸುಖ ಏನು ಅಂತ ಒಂದು ದಿವಸ ನಾವು ತಿರುಗಿ ನೋಡಲಿಲ್ಲ. ನೀವು ನೋಡಿದ್ರೆ ನಮಗೆ ಇವೆಲ್ಲ ತಂದಿದ್ದೀರಲ್ಲ, ಅದಕ್ಕೆ. ಅಯ್ಯೋ, ಯಾಕವ ತರ್ಬೇಡ್ದಾಗಿತ್ತ? ಹಂಗಲ್ಲ ಕಣತೆ, ನಾವು ಬಂದಿಷ್ಟು ದಿವಸ ಆಯಿತು, ನಿಮ್ಮ ಬಗ್ಗೆ ಒಂದು ದಿವಸ ತಲೆಗೆಡ್ಸ್ಕೊಂಡಿಲ್ಲ. ಹ್ಞೂ, ಆಮೇಲೆ ಪ್ರೆಗ್ನೆಂಟ್ ಅನ್ನೋ ವಿಷಯನೂ ನಾನು ಹೇಳಿಲ್ಲ. ಅಯ್ಯೋ, ಹೇಳ್ದ ಸಿಕ್ಕಿಲ್ಲ ಬಿಡವ, ಹೇಳ್ದ ಸಿಕ್ಕಿಲ್ಲ. ಎಲ್ಲಾರಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತೀವಿ ಹೊರ್ತು ಹಾಳಾಗ್ಲಿ ಅಂತ ಮಾಡಕ್ಕಿಲ್ಲವ. ನಿಮ್ಮ ಖುಷಿ ಎಲ್ಲಿರ್ತದೋ ಇರಲಿ, ಇರಿ ನೀವು ಆರಾಮಾಗಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಅವ್ವ. ಹಿಂಗೆ ಹೋದ್ರಲ್ಲ ಬಿಟ್ರಲ್ಲ ಅಂತ ಜಗಳ ಆಡ್ಕೊಳ್ಳೋದು ಬೇಡ, ಏನು ಬೇಡ, ಆಯಿತಾ? ನಿಮ್ಗೆ ಎಷ್ಟು ದಿವಸ ಎಲ್ಲಿ ಗೇಕ ಉಣ್ಬೇಕು ಅನಿಸ್ತದೆ ಗೇಕ ಉಣ್ಣಿ. ಯಾವತ್ತಿದ್ರು ಅದು ನಿಮ್ಮ ಮನೆಯೇ ಹೊರ್ತು ಇನ್ನು ಯಾರಿಗೂ ಕೊಟ್ಬಿಡಕ್ಕಿಲ್ಲ ನಾವು, ಆಯಿತಾ? ಏನೋ ಕೋಪಕ್ಕೆ ಏನೇನಾದ್ರು ಮಾತಾಡ್ಬೋದು, ಆದರೆ ಯಾರು ಕೊಟ್ಬಿಡಕ್ಕೆ ಹೋದವು, ಯಾರಿಗಾವ ಕೊಟ್ಬಿಡಕ್ಕೆ ಹೋದವು? ಯಾವತ್ತಿದ್ರು ಅದು ನಿಮ್ಮದೇ ಮನೆ, ಉಳಿಸ್ಕೊಳ್ಳೋದು ಬಿಡೋದು ಎಲ್ಲ ನಿಮಗೆ ಬಿಟ್ಟಿದ್ದು, ನಾವೇನು ಹೇಳಕ್ಕಿಲ್ಲ, ಆಯಿತಾ? ನಿಮ್ಮ ಖುಷಿ, ನಿಮ್ಗೆ ಎಷ್ಟು ದಿವಸ ಎಲ್ಲಿ ಬೇಕು ಆರಾಮಾಗಿ ಇತ್ಕೊಂಡು ನಿಮ್ಗೆ ಯಾವಾಗ ಊರಿಗೆ ಬರಬೇಕು ಅನ್ಸ್ತದೆ ಬನ್ರವ. ನಾವು ಬಲವಂತನೂ ಮಾಡೋಕ್ಕಿಲ್ಲ. ಕರೆಯೋಕ್ಕೂ ನಾನು ಬಂದಿಲ್ಲ ಕಣ್ಮಗ, ನೋಡಬೇಕಾಗಿತ್ತು ನನ್ನ ಸೊಸೆಯ. ಅಯ್ಯೋ, ಬಸ್ರಿ ಆಗೋಳೆ ಅನ್ಕೊಂಡು ನನಗೆ ಪದ್ಮಟಿ ಗಂಡ ಹೇಳಿದ್ದು ಕಣವ, ಏನು ತರಕಾರಿ ವ್ಯಾಪಾರಕ್ಕೆ ಬಂದಾಗ ನೋಡ್ತಂತಲ್ಲ ನಿನ್ನ ಕಣತೆ. ಪದ್ಮಂಟಿ ಗಂಡ ನೋಡಿದ್ರು, ಆಮೇಲೆ ಅವನು ಕೇಳ್ತಿದ್ರಂತೆ, ಸಿಕ್ಕಿಲ್ಲಕ್ವ.
ಹ್ಞೂ, ಹೇಳ್ದ ಸಿಕ್ಕಿಲ್ಲ, ನಾವು ನೋಡ್ಬೇಕು ಅವ್ವ, ನಮ್ಮ ಕರ್ತವ್ಯ ನಾವು ಮಾಡಬೇಕು, ಮಾಡ್ತೀವಿ. ತಗೋ ಮಗ, ಹ್ಞೂ, ಮಡಿಕೋ ಎಲ್ಲನೂ. ಹ್ಞೂ, ತಿನ್ನಿ ಎಲ್ಲವ, ಹೆಚ್ಚಾಗಿ ತಂದೀನಿ. ಆಮೇಲೆ ಮಾವ ಕಾಸನ್ನು ಕೊಟ್ಬಿಟ್ಟು ಬಾ ಅಂತದೆ. ಹ್ಞೂ, ಇದು ತೀರೋದ್ಮೇಲೆ ಇನ್ನಷ್ಟು ತಗೊಂಡು ತಿನ್ನು, ಆಯ್ತಾ? ಸರಿ ಅತ್ತೆ, ಆಯಿತು ಅತ್ತೆ. ಹ್ಞೂ, ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಅಯ್ಯೋ ಇಲ್ಲಕ್ಕ, ಸುಮ್ಕಿರವ, ಬತ್ತೀವಿ, ಸುಮ್ಕಿರು. ಇನ್ನೊಂದ್ಸತಿ ಬತ್ತೀವಿ, ಮಾವ ಬಂದ್ಬಿಡಿ ಅಂತಂದದೆ. ಇನ್ನು ಇಲ್ಲಿ ಉಳ್ಕೊಂಡು ಕುತ್ಕೊಳಕದ ಮತ್ತೆ ಹೋಗ್ಬೇಡಿ, ಸುಮ್ಕಿರಿ. ಇನ್ನು ಅವ್ವನ ಅಪ್ಪನೂ ಬೇಜಾರು ಮಾಡ್ಕೊತಾರೆ. ಆಮೇಲೆ ನಮ್ಮನ್ನ ಇರೋ ನೀನು ಸರಿಯಾಗಿ ಮಾತಾಡ್ಸಿಲ್ವೇನೋ, ಅದಕ್ಕೆ ಹೋಗೋರೆ ಅಂತಾರೆ. ನೀವೇನಾರು ಅನ್ಕೊಳ್ಳಿ. ನಮ್ಮ ಅವನು ನಮ್ಮ ಅಪ್ಪನೂ ಇವತ್ತಿಗೂ ನಿಮ್ಮ ಮೇಲೆ ಅಷ್ಟು ಪ್ರೀತಿ ಅದೇ, ಅಷ್ಟು ಕೊಂಡಾಡ್ತಾರೆ. ಇವತ್ತಿಗೂ ನಮಗೆ ಬೈಯೋದು ನಮ್ಮ ಅವನು ನಮ್ಮ ಅಪ್ಪನುವೆ ಅಂತ. ಅತ್ತೆ ಜೊತೆ ಬಾಳಕ್ಕಾಗಿಲ್ಲ ನಿಮಗೆ ಅಂದ್ಬಿಟ್ಟು ಇವತ್ತಿಗೂ ನಮ್ಗೆ ಬೈತದೆ ನಮ್ಮಪ್ಪ, ನಮ್ಮ ಅವನು ಅಷ್ಟೇ. ಹಂಗೆ ಅವ್ರ ಮೇಲೆ ಏನು ಬೇಜಾರು ಮಾಡ್ಕೋಬೇಡಿ ಕಣತ್ತೆ. ನಾವು ಕಲ್ತಿರೋ ಬುದ್ಧಿಗೆ ಅವ್ರೇನು ಮಾಡೋರು? ಅಯ್ಯೋ, ಅವ್ರ ಮೇಲೆ ಯಾರ ಮೇಲೆ ನಂಗೆ ಕೋಪ ಇಲ್ಲ ಕಣ್ ಮಗ, ಸರಿಯಾ? ನಾವು ದ್ವೇಷ ಕಟ್ಕೊಂಡು ಎಷ್ಟು ದಿವಸ ಅಂತ ದ್ವೇಷ ಸಸ್ಕೊಂಡು ಕುತ್ಕೊಳಕ್ಕಾದದು? ಅವ್ರೇನು ಇರಬೇಡಿ ಬಾಳ್ಬೇಡಿ ಅಂತ ಹೇಳಿದಾರ ನಮ್ಮನ್ಗಳೇ ಹೇಳಿಲ್ವಾ? ಅವೆಲ್ಲ ಬೇಡ, ಹಳೆ ಕತೆಗಳೆಲ್ಲವ, ಸರಿಯಾ? ಇನ್ಮೇಲೆ ನಾವು ಚೆನ್ನಾಗಿರೋದ. ಇಷ್ಟ ಇರೋ ನಿಮ್ಗೆ ಯಾವಾಗ ಬರಬೇಕು ಊರಿಗೆ ಅನ್ಸದಾಗ ಬನ್ನಿ, ಆಯ್ತವ? ನಾನು ನೋಡೋಕ್ಕೆ ನಿಮ್ಗೆ ನೋಡೋಕ್ಕಾದಾಗ ನಾನು ಬರ್ತೀನಿ. ಇನ್ನೇನು? ಸರಿಯಾ?
ಆಯಿತು, ಇರಿ ಇರಿ ಅತ್ತೆ, ಅತ್ತೆ ಇರಿ, ಅವರ ಅಪ್ಪನ ಬರಗಂಟ.
ಸರಿ ಆಯ್ತು, ಇರ್ತೀವಿ ಬಿಡವ.
ಕೂತ್ಕೊಳ್ಳಿ, ಟೀ ಮಾಡ್ಕೊ ಬರ್ತೀನಿ.
ಅಲ್ಲಿ ಸ್ವಲ್ಪ ಮಡ್ಗು ಮಗ.
ಹ್ಞೂ, ಆಯಿತು ಅತ್ತೆ.
ಓ, ದಪ್ಪಕ್ಕಾಗವಳೆ ಕನಕ. ಗಂಡು ಮಗನೇ ಆಗೋದು. ಅಯ್ಯೋ, ಯಾವ್ದಾರ ಆಗ್ಲಿ ಸುಮ್ಕಿರವ, ಯಾವ್ದಾರ ಆಗ್ಲಿ ದೇವ್ರು ಯಾವ್ದೋ ಭಗವಂತ ಅಚ್ಚುಕಟ್ಟಾಗಿ ಹೆರಿಗೆ ಆದ್ರೆ ಸಾಕು. ಅಯ್ಯೋ, ನನ್ನಂಗೆ ನನಗೂ ಸುಮಾರು ವರ್ಷ ಮಕ್ಳು ಇತ್ತಿಲ್ವಲ್ಲ ಮಗ. ನನ್ನ ಸೊಸೆರು ಅದೇ ಸಾಲ ಆಗೋಯ್ತಲ್ಲ ಅನ್ಕೊಂಡು ನಿಜಕ್ಕೂ ಹೊಸಿ ಬೇಜಾರಾಯ್ತಿಲ್ಲ. ಹೆಂಗೋ ದೇವ್ರದಾದಿಂದ ಒಳ್ಳೇದಾಯ್ತಲ್ಲ. ಹ್ಞೂ, ನಡಿಯಕ ಹೋಗದ ಹೋಗದ ಹೋಗದ, ಇನ್ನು ಟೈಮ್ ಅದೇ, ಸುಮ್ಕಿರು. ಅವರು ಅವ್ರ ಅಪ್ಪನು ಬರಲಿ, ಮಾತಾಡ್ಸ್ಕೊ ಹೊಂಟೋಗದ. ಹ್ಞೂ, ಸರಿ ಅಕ್ಕ, ಆಯ್ತು, ಹಂಗೆ ಮಾಡದ ಬಿಡು. ಹ್ಞೂ, ಮನೆ ಮಾತ್ರ ಏನು ಹಂಗೆ ಹಾಗೆ ಹೆಂಗಿತ್ತು ಹಂಗೆ ಅದಲ್ಲಕ್ಕ, ಏನು ಬದಲಾವಣೆನೇ ಇಲ್ಲ. ಎಷ್ಟು ಗೇರ್ತಾನೆ ಏನು ಪ್ರಯೋಜನ ನೋಡಲಿ, ಬಣ್ಣ ಗಿಣ್ಣ ಹೊಡ್ಸ್ಕೊಬಿಡದ. ಮಳೆಯಲ್ಲಿ ನೆಂದಿಲ್ಲ ಹೆಂಗಾಗದೆ. ಪದ್ಮ, ನಮ್ಗೆ ಯಾಕವ ಅವು ಇವತ್ತು ಅವ್ರ ಕಷ್ಟ ಏನಿರೋದು ನಮ್ಗೆ ಗೊತ್ತಾ? ಅವ್ರ ಮನೆ ಕಷ್ಟ ಏನಿರೋದು ಏನೋ, ನಮ್ಗೆ ಯಾಕೆ ಬೇಕು ಅವೆಲ್ಲವ? ಏನಾರು ಮಾಡ್ಕೊಳಕ್ ನಮ್ಗೇನು ಅಲ್ವಾ? ಇವಾಗ ಅಂದಿದ್ದು ಕನಕ, ಬೇಜಾರು ಮಾಡ್ಕೋಬೇಡ, ತಪ್ಪು ತಿಳ್ಕೊಬೇಡ. ಹಂಗೆ ಅಂದಲ್ಲ ಪದ್ಮ ಅನ್ಬಿಟ್ಟು. ಅದ್ಯಾಕೆ ತಪ್ಪು ತಿಳ್ಕೊಳ್ಳನೆ? ಇರು, ಹೋಗ್ಕಾಯ್ತದೆ. ನಾನು ಬೀಗ್ನು ಬೀಗ್ತೀನಿ, ಬಂದ್ಬಿಡ್ಲಿ. ಹ್ಞೂ, ಆಯ್ತು ಬಿಡಕ್ಕ, ಹೋಗ್ಕಾಯ್ತದೆ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.